ಹಾಯ್ ಎಲ್ಲರಿಗೂ, welcome to Sushmita village girl. ಇವತ್ತು ಬಂದು ನನ್ನ ಸೊಸೆಗೆ ಒಂದು ಹರಕೆ ಇತ್ತು. ಸೊ ಅದಕ್ಕೋಸ್ಕರ ಶ್ರೀ ರೇಣುಕಾಂಬ ಅಮ್ಮನವರ ದೇವಸ್ಥಾನ ಅಂದರೆ ರೇವಣಸಿದ್ದೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದಿರುವಂಥದ್ದು ಕೈಲಾಂಚ ಹತ್ರ ಬಂದಿರುವಂಥ ಒಂದು ದೇವಸ್ಥಾನ. ಇದು ಬೆಟ್ಟ ಹತ್ಕೊಂಡು ಮೇಲ್ಗಡೆ ಹೋಗಬೇಕು ರೇವಣಸಿದ್ದೇಶ್ವರ ದೇವಸ್ಥಾನಕ್ಕೆ. ಸೊ ಸಮ್ ರೀಸನ್ಸಿಂದ ನಾನು ಹೋಗೋದಕ್ಕೆ ಆಗಿರಲಿಲ್ಲ, ನನ್ನ ಮಗಳು ಕರ್ಕೊಂಡು ಹತ್ತೋದಕ್ಕಾಗಲ್ಲ ಅಂತ. ಇಲ್ಲಿನ ಪರಿಸರ ನೋಡಿ ಎಷ್ಟು ಸೊಗಸಾಗಿದೆ, ಸುತ್ತಮುತ್ತ ಎಲ್ಲ ಹಸಿರು ಗಿಡಗಳೇ. ಇಲ್ಲಿ ಒಂದು ಸ್ಲೋಗೋ ನೋಡಿದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅನ್ನಿಸ್ತು, ಸೊ ಶೇರ್ ಮಾಡಿದ್ದೀನಿ ನೋಡಿ. ಮನಸ್ಸು ಶುಚಿ ಇರಲು ಮಂದಿರ ಬೇಕು, ಮಂದಿರ ಶುಚಿ ಇರಲು ಮನುಜ ನೀ ಮನಸ್ಸು ಮಾಡಬೇಕು. ಎಸ್, ನಮ್ಮ ಮನಸ್ಸು ಶುಚಿಯಾಗಿರಬೇಕು ಅಂದರೆ ದೇವಸ್ಥಾನ ಬೇಕು. ನೆಮ್ಮದಿಯಿಂದ ಕುತ್ಕೊಬೋದು, ಒಂದಷ್ಟೊತ್ತು ನೆಮ್ಮದಿಯಿಂದ ಇರ್ಬೋದು. ಆದರೆ ಅದೇ ದೇವಸ್ಥಾನ ಶುಚಿಯಾಗಿರ್ಬೇಕಂದ್ರೆ ನಾವು ಮೊದಲು ಮನಸ್ಸು ಮಾಡಬೇಕು.
ಬಾರೋ.
ಅಲ್ಲಿ ಗಲೀಜು ಮಾಡಬಾರ್ದು, ಅದು ದೇವಸ್ಥಾನ ಅನ್ನೋ ಪ್ರಜ್ಞೆ ನಮ್ಮಲ್ಲಿರಬೇಕು. ನೋಡಿ ಎಷ್ಟು ಗಿಡಗಳನ್ನ ಹಾಕಿದ್ದಾರೆ, ಎಷ್ಟು ವೆರೈಟೀಸ್ ಗಿಡಗಳಿದೆ, ಎಷ್ಟು ವೆರೈಟೀಸ್ ಹೂವುಗಳನ್ನ ಬಿಟ್ಟಿದೆ.
ಹೂವ ನೋಡಿ ಚೆನ್ನಾಗೈತೆ, ಬಾಯ್ಲಿ.
ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ. ಆ ಬಂಡೆನೂ ಕೂಡ ಅವರು ಡಿಸ್ಟರ್ಬ್ ಮಾಡಿಲ್ಲ, ಆ ಬಂಡೆನೂ ಕೂಡ ಹಾಗೆ ಬಿಟ್ಟಿದ್ದಾರೆ. ಅದ್ರ ಸುತ್ತಮುತ್ತ ಗಿಡಗಳನ್ನ ನೆಟ್ಟಿದ್ದಾರೆ. ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಲ್ವ, ಅಲ್ಲಿ ಹೋಗಬೇಕು ನಾವು. ರೇವಣಸಿದ್ದೇಶ್ವರ ಬೆಟ್ಟನ ಹತ್ಕೊಂಡು ಆ ತುದಿ ಮೇಲೆ ಹೋದರೆ ಅಲ್ಲಿ ರೇವಣೇಶ್ವರ ದೇವಸ್ಥಾನ ಇದೆ. ಸೊ ಅಲ್ಲಿ ನಾವು ದೇವ್ರನ್ನ ನೋಡಿಕೊಂಡು ಬರ್ಬೋದು. ಇಲ್ಲಿ ನೋಡಿ, ನಾನು ಅಲ್ಲೇ ಒಂದು ಕೆಲವೊಂದು ಪಿಕ್ಚರ್ಗಳನ್ನ ತಗೊಂಡಿರುವಂಥದ್ದು. ಸುತ್ತಮುತ್ತಲ ಇರುವಂತಹ ಪ್ರದೇಶದ ಬಗ್ಗೆ ಆಗಿರ್ಬೋದು, ಅಲ್ಲಿರುವಂತಹ ಗಿಡಮೂಲಿಕೆ ಸಾರಿ ಗಿಡಗಳ ಬಗ್ಗೆ ಆಗಿರ್ಬೋದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅಲ್ಲಿರೋವೆಲ್ಲ ಒಂದಲ್ಲ ಒಂದು ರೀತಿ ಗಿಡಮೂಲಿಕೆ ಗಿಡಗಳೇನೆ, ಗಿಡಮೂಲಿಕೆ ಆದಂತಹ ವಸ್ತುಗಳೇನೆ, ಗಿಡಮೂಲಿಕೆಗೆ ಬಳಸುವಂತಹ ಗಿಡಗಳೇನೇ. ನೀವು ನೋಡ್ತಾ ಇರ್ಬೋದು, ನನ್ನ ಮಗಳು ಮುಂದೆ ಓಡೋಗ್ತಾ ಇದ್ದಾಳೆ, ಆಟ ಆಡ್ತಾ ಇದ್ಲು ದೇವಸ್ಥಾನ ಸುತ್ತ. ತುಂಬ ವಿಶಾಲವಾದ ಜಾಗ, ತುಂಬ ಜನ ಯಾರೂ ಇರೋದಿಲ್ಲ, ಶಾಂತವಾಗಿ ನೆಮ್ಮದಿಯಿಂದ ಒಂದು ಅರ್ಧ ಗಂಟೆ ಹೋಗಿ ಕುತ್ಕೊಂಡು ಬರ್ಬೋದು. ಅಲ್ಲಿ ಮತ್ತೊಂದು ವಿಷಯ ನನಗೇನಪ್ಪ ಇಂಟ್ರೆಸ್ಟಿಂಗ್ ಅನಿಸಿದ್ದು ಅಂದರೆ, ಅಲ್ಲಿ ಡಸ್ಟ್ಬಿನ್ಗಳನ್ನ ಇಟ್ಟಿದ್ರು. ಎಷ್ಟು ನೀಟಾಗಿ ಒಣ ಕಸ ಮತ್ತು ಹಸಿ ಕಸಗಳಿಗೆ ಡಸ್ಟ್ಬಿನ್ನ ಭಾಗ ಮಾಡಿಟ್ಟಿದ್ರು ಅಂತ ಅಂದರೆ, ಅಷ್ಟು ನೀಟಾಗಿ ಯಾವುದೇ ದೇವಸ್ಥಾನಗಳಲ್ಲಿ ನಾನು ಇದುವರೆಗೂ ನೋಡಿಲ್ಲ. ಜೊತೆಗೆ ನನ್ನ ಮಗಳ ಜೊತೆಗೆ ಕೆಲವೊಂದು ಫೋಟೋಗಳನ್ನ ತಗೊಂಡೆ. ಅಲ್ಲಿನ ಹಸಿರು ಪರಿಸರಗಳು ತುಂಬ ಚೆನ್ನಾಗಿತ್ತು ಅಂತ ಅಲ್ಲೊಂದಷ್ಟು ಫೋಟೋಗಳನ್ನ ತಗೊಂಡು ಕೊನೆಯದಾಗಿ ಎಲ್ಲರೂ ದೇವರ ದರ್ಶನ ಮಾಡಿಕೊಂಡು ಬಂದರು. ಈಗ ರೇಣುಕಾಂಬ ದೇವಿಗೆ ಕುಂಕುಮ ಅರ್ಚನೆ ಮಾಡ್ತಾ ಇದ್ದಾರೆ. ನಿಮಗೂ ಅದನ್ನು ಹಂಚ್ಕೊಳ್ಳೋಣ, ನಿಮ್ಗಳಿಗೂ ಅದನ್ನು ತೋರಿಸೋಣ ಅಂತ ಕೆಲವೊಂದು ವೀಡಿಯೋಗಳನ್ನು ಕೂಡ ಮಾಡಿಕೊಂಡೆ. ದೇವಿಗೆ ಕುಂಕುಮ ಅರ್ಚನೆ ಮಾಡಿ ನಮಗೂ ಪ್ರಸಾದವನ್ನು ಕೊಟ್ಟರು. ಜೊತೆಗೆ ಅಲ್ಲಿ ಗಣೇಶ ಹಬ್ಬ ಇರೋದ್ರಿಂದ ದೇವಿ ರೇವಣಸಿದ್ದೇಶ್ವರ ಸ್ವಾಮಿನ ಮತ್ತು ರೇಣುಕಾಂಬ ದೇವಿನ ರೆಡಿ ಮಾಡ್ತಾಯಿದ್ರು. ರೇಣುಕಾಂಬ ದೇವಿಗೆ ಹೂವು ಹಾಕಿ ಅದಕ್ಕೆ ಅಲಂಕಾರ ಮಾಡಿ ಅಲ್ಲಿ ಜಾತ್ರೆ ಥರ ಊರಿನಲ್ಲಿ ಮೆರವಣಿಗೆ ಮಾಡೋದಕ್ಕೋಸ್ಕರ ಅದನ್ನು ರೆಡಿ ಮಾಡ್ತಾಯಿದ್ರು. ಸೊ ಅಲ್ಲಿ ಇದ್ದಿದ್ದರಿಂದ ಕೆಲವೊಂದಷ್ಟು ಅಲ್ಲಿ ಒಂದು ವೀಡಿಯೋಗಳನ್ನ ಮಾಡಿಕೊಂಡು, ಜೊತೆಗೆ ಅಲ್ಲಿಗೆ ಯಾರೋ ಒಂದು ಪುಣ್ಯಾತ್ಮ ಸ್ವಾಮಿಗಳು ಬಂದಿದ್ದರು. ಎಲ್ಲಿಂದ ಬಂದಿದ್ರು ಅಂತ ಗೊತ್ತಿಲ್ಲ, ಸಿದ್ಧಗಂಗೆ ಮಠ ಅನಿಸುತ್ತೆ. ಸೊ ಅಲ್ಲಿಂದ ಸ್ವಾಮಿಗಳು ಬಂದಿದ್ರು. ಅವರ ದೇವಿಯ ಅಲಂಕಾರ ನೋಡ್ಬೋದು ನೀವು, ಎಷ್ಟು ಸೊಗಸಾಗಿ ಮಾಡಿದರು ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು.
ಆಶೀರ್ವಾದ ಕೂಡ ತಗೊಂಡು.
ಆ ದೇವಿನ ಆ ಥರ ಕಣ್ಣು ತುಂಬ ನೆಮ್ಮದಿಯಿಂದ ನೋಡಬೇಕು ಅಂತ ಅಂದರೆ ಈ ಥರ ಯಾರೂ ಇಲ್ಲದೆ ಇದ್ದಾಗ, ಪ್ರಶಾಂತವಾಗಿದ್ದಾಗ ಬಂದರೆ, ಇಂಥ ಒಳ್ಳೆಯ ದೇವಸ್ಥಾನಗಳಿಗೆ, ವಿಶಾಲವಾದ ದೇವಸ್ಥಾನಗಳಿಗೆ ಬಂದರೆ ಎಲ್ಲರೂ ಕುತ್ಕೊಳ್ಳೋಷ್ಟು ದೊಡ್ಡ ದೇವಸ್ಥಾನ, ದೊಡ್ಡದಾಗಿ ಜಾಗ ಇದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಕುಂಕುಮಾರ್ಚನೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸೊ ನೋಡಿ, ಇದೇನೆ ಕುಂಕುಮಾರ್ಚನೆ. ಇದು ಮಡ್ಲಕ್ಕಿ ತೊಗೊಂಡೋಗಿದ್ದು. ಸೊ ಮಡ್ಲಕ್ಕಿನ ಕಟ್ತಾ ಇದ್ದಾರೆ ದೇವಿಗೆ. ದೇವಸ್ಥಾನಗಳಲ್ಲಿ ನಮ್ಮ ಸೈಡು ಇದೇ ಥರ ಮಡ್ಲಕ್ಕಿನ ಕಟ್ಟುವಂಥದ್ದು. ಮಡ್ಲಕ್ಕಿನ ಕಟ್ಟಿ ನಂತರ ದೇವಿಗೆ ಪೂಜೆ ಮಾಡಿ ಕುಂಕುಮಾರ್ಚನೆಗಳನ್ನ ಮಾಡಿ ಅದನ್ನು ಪ್ರಸಾದವನ್ನು ನಮಗೆ ನೀಡುವಂಥದ್ದು. ನೋಡಿ, ಇದೇ ಕುಂಕುಮಾರ್ಚನೆ ಅಂತ ಅಂದರೆ ದೇವಿಗೆ ಕುಂಕುಮದಿಂದ ಅರ್ಚನೆಯನ್ನು ಮಾಡಿ ಅದನ್ನು ನಂತರ ನಮಗೆ ಪ್ರಸಾದವನ್ನಾಗಿ ಕುಂಕುಮನ ಕೊಡ್ತಾರೆ. ಇದನ್ನು ನಾವು ದೇವಿಗೆ ಕುಂಕುಮಾರ್ಚನೆ ಅಂತೀವಿ. ಜೊತೆಗೆ ನಾವು ತಂಬಿಟ್ಟನ್ನು ಕೂಡ ಮಾಡ್ಕೊಂಡು ಹೋಗಿದ್ದು. ಸೊ ತಂಬಿಟ್ಟಿನ ಆರತಿನೂ ಕೂಡ ಮಾಡಿದ್ದಾಯಿತು. ಎಲ್ಲ ಮೊದಲನೇದಾಗಿ ಐನೂರು ಅಂದರೆ ಪುರೋಹಿತರು ಪೂಜೆ ಮಾಡ್ತಾರೆ, ಅನಂತರ ನಾವು ಪೂಜೆ ಮಾಡೋಂಥದ್ದು. ಕೊನೆಯದಾಗಿ ಅಲ್ಲಿ ಗಣೇಶನ ವಿಸರ್ಜನೆ ಇದ್ದದ್ರಿಂದ ಮಾದಪ್ಪನೂ ಕೂಡ ಕರೆಸಿದ್ರು. ಅವರ ದರ್ಶನ ಕೂಡ ಮಾಡಿಕೊಂಡು ಅಲ್ಲಿಂದ ಹೊರಟು ಬಂದು ನಾವು ಪ್ರಸಾದ ಸ್ವೀಕರಿಸಿ ಅಲ್ಲಿಂದ ಹೊರಟು ಬಂದು. ಇವತ್ತಿನ ನನ್ನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you for watching.